ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಹಳ್ಳಿ. ವೀಕ್ಷಕರೇ, ಇವತ್ತು ಲೈವ್ ನಲ್ಲಿ ಒಳ ಮೀಸಲಾತಿ ಹೋರಾಟ ಏನಿದೆ ಅದು ದಿನೇ ದಿನೇ ಸರ್ಕಾರದ ವಿರುದ್ಧ ಒಂದಷ್ಟು ಸಮುದಾಯಗಳು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು, ಈ ಸಂಬಂಧಪಟ್ಟಂತೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇರುವಂತದ್ದು, ಹೋರಾಟ ಇನ್ನೂ ಕೂಡ ಕಿಚ್ಚು ಜೋರಾಗ್ತಾ ಇರುವಂತದ್ದು.
ತುಂಬಾ ಕೊನೆಯಾಗಿದ್ದೇನೆ. ಹಾಗಾಗಿ ತಾವು ಇದು ವರ್ಷ ಎಲ್ಲ ಭಾಗಗಳು ನಮಗೆ ರೂಪದಲ್ಲಿ
ಆರಂಭದಲ್ಲಿ ಒಳ ಮೀಸಲಾತಿ ವರದಿ ಕೊಟ್ಟ ನಾಗಮೋಹನ್ ದಾಸ್ ಅವರೇನು ವರದಿ ಕೊಟ್ರು, ಆ ವರದಿ ಕೊಟ್ಟ ಆರಂಭದಲ್ಲೇ ಅಲೆಮಾರಿ ಸಮುದಾಯಗಳ ಒಕ್ಕೂಟದಿಂದ, ಅಲೆಮಾರಿ ಹೋರಾಟದ ಒಕ್ಕೂಟದಿಂದ ಮೀಲ ಮೀಸಲಾತಿ ಸಂಬಂಧಪಟ್ಟಂತೆ ಆಗ್ರಹಿಸಿ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು.
ಭೇಟಿ ನೀಡಿ ಆ ಫೋಟೋಗಳಲ್ಲಿ ಅದೇ ಭೇಟಿ ಮಾಡೋದು ಒಂದು
ಮೊನ್ನೆ ಪ್ರತಿ ಪ್ರತಿಭಟನೆ ಮಾಡಿದ್ದು ಬೇರೆ, ಅದು ಆರಂಭದಲ್ಲೇ ಪ್ರತಿಭಟನೆ ಶುರು ಮಾಡಿದ್ರು. ಇವತ್ತಿಗೆ ಒಂದು ತಿಂಗಳು ಆಗಿರುವಂತದ್ದು, ನಿರಂತರವಾಗಿ ಪ್ರತಿಭಟನೆಯನ್ನ ಅಲ್ಲೇ ಮಾಡ್ತಾ ಇರುವಂತದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋಕೆ, ಯಾಕಂದ್ರೆ ಅಲೆಮಾರಿ ಒಕ್ಕೂಟಗಳಿಂದ ವಿವಿಧ ಆ ಜಾತಿಗಳು ಕೂಡ ಅದಕ್ಕೆ ಏನು ಈ ಒಂದು ಶೇಕಡ ಎರಡರಷ್ಟು ಪ್ರತ್ಯೇಕವಾಗಿ ಮೀಸಲಾತಿ ಬೇಕು ಅಂತ ಹೋರಾಟವನ್ನ ಮಾಡ್ತಾ ಇರುವಂತದ್ದು, ಅಂದ್ರೆ ಎರಡರಷ್ಟು ಮೀಸಲಾತಿ ನಮ್ಗೆ ಕೊಡ್ಬೇಕು ಅಂತ. ಈ ಸಂಬಂಧಪಟ್ಟಂತೆ ಮಾತಾಡಕ್ಕೆ ಬುಡಗ ಜಂಗಮದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದಂತ ಸಣ್ಣಮಾರಪ್ಪ ನಮ್ ಜೊತೆ ಇರುವಂತದ್ದು. ಸಣ್ಣಮಾರಪ್ಪರ ಕಾರ್ಯಕ್ರಮಕ್ಕೆ ಸ್ವಾಗತ
ತಮಗೂ ಸ್ವಾಗತ ಸರ್, ತಮಗೂ ಸ್ವಾಗತ
ಸರ್. ಈಗ ಹೋರಾಟ ನೀವು ಮೊದಲು ಆರಂಭ ಮಾಡಿದ್ರಿ, ಆ ಒಂದು ತಿಂಗಳಾಯ್ತು ಇವತ್ತಿಗೆ, ಯಾವ ರೀತಿ ಇದೆ ಸರ್ ಹೋರಾಟ ಮತ್ತೆ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ?
ಹಾ ಹಾ ಸರ್. ಸರ್, ನಾವು ನಿರಂತರವಾಗಿ ಹನ್ನೊಂದನೇ ತಾರೀಕಿಂದ ಒಳ ಮೀಸಲಾತಿ ಜಾರಿ ಆಗುತ್ತೆ ಅನ್ನೋ ಒಂದು ಆಶಾಭಾವ ಇಟ್ಕೊಂಡು ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು ಒಂದ್ ಪರ್ಸೆಂಟ್ ಅಲೆಮಾರಿಗಳಿಗೆ ಕೊಡ್ತು ಅಂತೇಳಿ ಅದನ್ನ ವರದಿಯಲ್ಲಿ ಇತ್ತು.
ಹ್ಮ್
ಆ ಆಶಾಭಾವ ಇಟ್ಕೊಂಡು ನಾವು ಹನ್ನೊಂದನೇ ತಾರೀಕಿಂದ ಹೋರಾಟ ಮಾಡಿದ್ವಿ. ಹತ್ತೊಂಬತ್ತನೇ ತಾರೀಕು ನಮ್ಗೆ ಆ, ನಮ್ಮದು ಇಲ್ಲ ಅಂತೇಳಿ ಒಳ ಮೀಸಲಾತಿ ಹೋರಾಟ ಇದು ಬೋವಿ ಲಂಬಾಣಿ ಕೊರ್ಚ ಕೊರಮರ ಜೊತೆಗೆ ಮರ್ಜ್ ಮಾಡಿದ್ವಿ ಅಂತ ಹೇಳಿದ್ರು. ಆವತ್ತಿನಿಂದ ನಾವು ಕುಗ್ಗಿ ಹೋಗಿದ್ದೀವಿ ಅಲೆಮಾರಿಗಳು.
ಹ್ಮ್
ಆವತ್ತಿನಿಂದ ಕೂಡ ಇವತ್ತಿನ ಮಟ್ಟ ನಿರಂತರ ಹೋರಾಟ ಮಾಡ್ತಾ ಇದೀವಿ. ನಮಗೆ ರಾಜಕಾರಣಿಗಳಾಗ್ಲಿ ಆಫೀಸರ್ಗಳಾಗ್ಲಿ ಯಾರೇ ಒಬ್ರಾಗ್ಲಿ ಅಲೆಮಾರಿಗಳ ಬಗ್ಗೆ ಒಬ್ರು ಕಾಳಜಿಯಿಂದ ಕೂಡ ನಮ್ಮ ಹತ್ರ ಬಂದಿಲ್ಲ ಸರ್.
ಹ್ಮ್
ಹಾಗಾಗಿ ನಾವು ಸರ್ಕಾರಕ್ಕೆ ಏನ್ ಬಯಸ್ತೀವಿ, ನಮ್ಮಲ್ಲ ಹಣ ಇಲ್ಲ, ನಮ್ಮಲ್ಲ ಧ್ವನಿ ಇಲ್ಲ, ನಮ್ಮಲ್ಲಿ ವೋಟ್ ಬ್ಯಾಂಕ್ ಇಲ್ಲ, ನಮ್ಮಲ್ಲಿ ರಾಜಕೀಯ ಇಲ್ಲ. ಹಾಗಾಗಿ ನಮ್ಮನ್ನ ಇವತ್ತು ಮೂಲೆಗುಂಪೆ ಮಾಡಿ ಹತ್ತೊಂಬತ್ತನೇ ತಾರೀಕು ಒಳ ಮೀಸಲಾತಿ ನಮಗೆ ವರ್ಗೀಕರಣ ಮಾಡ್ಬೇಕಾಗಿತ್ತು. ಈ ರಾಜ್ಯ ಸರ್ಕಾರ ನಮಗೆ ಮರಣ ಶಾಸನ ಮಾಡಿದೆ ಸರ್.
ಹ್ಮ್ ಸರ್, ಒಟ್ಟು ಒಟ್ಟು ಎಷ್ಟು ಜನ ನಿಮ್ಮ ಸಮುದಾಯದವರು ಈ ರೀತಿ ಒಳ ಮೀಸಲಾತಿಯಿಂದ ಅನ್ಯಾಯಕ್ಕೆ ಒಳಗಾಗಿರುವಂತದ್ದು ನಿಮ್ಮ ಆರೋಪದ ಪ್ರಕಾರ?
ಸರ್, ಐದು ಆ ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ ಐದು ಲಕ್ಷ ಇಪ್ಪತ್ತೆರಡು ಸಾವಿರ ಜನಸಂಖ್ಯೆ ಇದೀವಿ ಸರ್.
ಹ್ಮ್ ಹ್ಮ್
ಆ ಅದರಲ್ಲಿ ನಾವು ನಲವತ್ತು ಸಮುದಾಯಗಳು, ಒಂದು ಗ್ರಾಮ ಪಂಚಾಯತಿ ನಂಬರು ಇಲ್ಲ. ಒಬ್ಬರು ಯಾರು I A S K S ಆಗ್ಲಿ ಮತ್ತೊಂದಾಗ್ಲಿ ಸ್ಕೂಲ್ ಮೆಟ್ಲು ಕೂಡ ಏರಿಲ್ಲ.
ಹ್ಮ್
ನಾಗಮೋಹನ್ ದಾಸ್ ಅವ್ರ ವರದಿಯಲ್ಲಿ ಕೂಡ ಆ ಉಲ್ಲೇಖ ಇದೆ.
ಹ್ಮ್
ಆದ್ರೂ ಸುತ್ತ ನಮ್ಮನ್ನ ಆ ಸ್ಪರ್ಶ ಸಮುದಾಯಗಳ ಜೊತೆಗೆ ಅಸ್ಪೃಶ್ಯರು ತಗೊಂಡೋಗಿ ಹಾಕಿ ನಮ್ಮನ್ನ ಇವತ್ತು ಮಾ ಬಹಳ ನೋವಾಗಂತ ಕೆಲಸ, ಅಲೆಮಾರಿಗಳಿಗೆ ನಮಗೆ ಮಣ್ಣು ಹಾಕಿದಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ.
ಯಾಕಂದ್ರೆ ನಿಮ್ಮ ಸಮುದಾಯಗಳು ಕೂಡ ಸಾಕಷ್ಟು ಕಷ್ಟದಿಂದ ಜೀವನ ನಡೆಸ್ತಾ ಇರುವಂತದ್ದು.
ಸಾಕಷ್ಟು ಸಮಸ್ಯೆಗಳಿಂದ ಜೀವನ ನಡೆಸ್ತಾ ಇರುವಂತದ್ದು, ಕಷ್ಟದಿಂದ ಜೀವನ ನಡೆಸ್ತಾ ಇರುವಂತದ್ದು. ಇಂಥ ಸಮುದಾಯಗಳನ್ನ ಕಡೆಗಣಿಸಿದ್ದ ಯಾಕೆ? ಯಾಕಂದ್ರೆ ಪ್ರತ್ಯೇಕವಾಗಿ ಶೇಕಡ ಎರಡರಷ್ಟು ಮೀಸಲಾತಿ ಕೊಡ್ಬೇಕಂತ ತಾವು ಆಗ್ರಹ ವ್ಯಕ್ತಪಡಿಸ್ತಾ ಇರುವಂತದ್ದು ಯಾಕೆ ಕಡೆಗಣಿಸಿದ್ರು ಅಂತ ಅನ್ಸುತ್ತೆ?
ಸರ್, ಇವತ್ತು ನಾವು ಇವತ್ತು ಊರ್ವರ್ಗ ಟೆಂಟ್ ಹಾಕೊಂಡು ಮತ್ತೆ ಗುಡಿ ಗುಂಡಾರಗಳಲ್ಲಿ, ಆಳು ಬಿದ್ದ ಮಂಟಪಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳ ಬಗಲಲ್ಲಿ ನಾವು ಸಣ್ಣ ಟೆಂಟ್ ಹಾಕೊಂಡು ಜೀವನ ಮಾಡ್ತಾ ಇದೀವಿ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೂಡ ಮಾಡಕ್ ಆಗ್ಲಿಲ್ಲ ಸರ್. ಎಮ್ಮ ಇವತ್ತು ಸ್ವಾತಂತ್ರ್ಯ ಬಂದು ಎಂಬತ್ ಎಂಬ ಎಂಬತ್ತು ವರ್ಷ ಆಗ್ತಾ ಇದೆ, ಎಪ್ಪತ್ತೆಂಟು ವರ್ಷ ಆಗ್ತಾ ಇದೆ. ಆದ್ರೂ ಇವತ್ತಿಗೂ ನಾವು ಭಿಕ್ಷೆ ಬೇಡ್ತಾ ಇದೀವಿ. ನಮ್ಮ ಹೆಣ್ಮಕ್ಳು ಸಿಂಧಿ ಆರ್ಸಕ್ ಹೋದ್ರೆ ಕೊಲೆ ಮಾಡ್ತಾರೆ, ಅತ್ಯಾಚಾರ ಮಾಡ್ತಾರೆ. ನಾವು ಬಣ್ಣ ಬರ್ಕೊಂಡು ಊರಲ್ಲಿ ಭಿಕ್ಷೆ ಬೇಡಕ್ ಹೋದ್ರೆ ಅದೇನೋ ಅರಣ್ಯ ಕಾಯ್ದೆ ತಂದು ಮತ್ತೆ ಭಿಕ್ಷೆ ಬೇಡ ನಿಷೇಧ ಕಾಯ್ದೆ ತಂದು ಒಳಗಾಗ್ತಾರೆ. ನಾವ್ ಹೆಂಗ್ ಜೀವನ ಮಾಡ್ತೀವಿ ಸ್ವಾಮಿ ಅಂತ ಸಿ ಎಂ ಹತ್ರ ಕೇಳಿದಾಗ, ನನಗೆ ಇವತ್ತು ಅನ್ಯಾಯ ಆಗಿದೆ, ನಿಮಗೆ ಅನ್ಯಾಯ ಆಗಿದೆ, ನೀವು ಕೋರ್ಟಿಗೆ ಹೋಗ್ರಿ ಅಂತ ಹೇಳ್ತಾನೆ ಸರ್ ಸಿ ಎಂ.
ಹ್ಮ್ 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 ಈಗ ಈಗ ನಿಮ್
ನಮಗೆ ಕೋರ್ಟಿಗೆ ಹೋಗ್ಬೇಕಾದ್ರೆ ನಮ್ಮ ಹತ್ರ ದುಡ್ಡಿಲ್ಲ.
ಹೌದು ಹ್ಮ್ ಈಗ ನಿಮ್ ಮುಂದಿನ ಹೋರಾಟ ಯಾವ ಈಗ ನಿಮ್ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ನಾವ್ ಹೆಂಗ್ ಹೆಂಗ್ ಮಾಡೋದು ಸರ್, ನಾವ್ ಹೆಂಗ್ ಬದುಕೋದು? ನೋಡಿ ಸ್ವಾಮಿ, ನಾವು ಮುಂದಿನ ಹೋರಾಟ ನಾವ್ ಏನು ವಿಚಾರ ಮಾಡ್ತಾ ಇದೀವಿ ಅಂದ್ರೆ, ನಾವು ಇವತ್ತು ನಾಗಮೋಹನ್ ದಾಸ್ ಅವರ ವಿಚಾರದಲ್ಲಿ ನಾವು ಕಾನೂನಾತ್ಮಕವಾಗಿ ಹೋರಾಟ, ಒಂದು ಹೋರಾಟ ಮತ್ತು ನಿರಂತರವಾಗಿ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮತ್ತು ನಿರಂತರವಾಗಿ ರಾಜ್ಯಾದ್ಯಂತೆ ತಾಲೂಕಾದಂತೆ ನಾವು ಭಿಕ್ಷೆ ಬೇಡಾದ್ರೂ ನಾವು ಹೋರಾಟ ಮಾಡ್ತೀವಿ. ನಂತರ ಈ ಇವತ್ತಿನ ಬೆಳವಣಿಗೆ ನಮ್ಮ ನಾಯಕರೆಲ್ಲ ಸೇರಿ ಇವತ್ತೊಂದು ನಿರ್ಧಾರಕ್ಕೆ ಬಂದಿದ್ದೀವಿ.
ಹ್ಮ್
ಸನ್ಮಾನ್ಯ ರಾಹುಲ್ ಗಾಂಧಿ ಹತ್ರ ಮತ್ತು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಹತ್ರ ನಾವು ಡೆಲ್ಲಿಗೆ ಹೋಗಿ ಅಲ್ಲಿ ಅವರಿಗೆ ಮೆಮೊರಂಡಮ್ ಕೊಟ್ಟು ನಮ್ಮ ಅಳಲನ್ನು ತೋಡ್ಕೊಂತ ಇದೀವಿ ಸರ್.
ಹ್ಮ್ ಈಗ ರಾಹುಲ್ ಗಾಂಧಿ ಮತ್ತೆ ಆ ಮಲ್ಲಿಕಾರ್ಜುನ ಖರ್ಗೆ ಅವರು ಇದನ್ನ ಬಗೆಹರಿಸ್ತಾರಂತ ಭರವಸೆ ಇದೆಯಾ ತಮ್ಗೆ?
ಅದೇ ಸರ್, ಇನ್ನ ಲಾಸ್ಟ್ ನಮ್ಮ ಫೈನಲ್ ಇರೋದು ಲಾಸ್ಟ್ ಅವ್ರ ಹತ್ರ ಹೋಗಿ ಆ ರಾಜ್ಯ ಸರ್ಕಾರ ನಮಗೆ ಈ ರೀತಿ ಅನ್ಯಾಯ ಮಾಡಿದೆ ಸ್ವಾಮಿ, ನಾಗಮೋಹನ್ ದಾಸ್ ಅವರು ವರದಿಯಲ್ಲಿ ಬರೆದ್ರು ಸುತ ನಮ್ಮನ್ನ ಕಡೆಗಣಿಸಿದಾರೆ ಈ ರಾಜ್ಯ ಸರ್ಕಾರ. ಹಾಗಾಗಿ ತಾವು ಕನ್ಯಾಕುಮಾರ್ಲಿಂದ ರಾಹುಲ್ ಗಾಂಧಿ ಆ ಈ ಆ ಇದಕ್ಕ ಕನ್ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು.
ಭಾರತ್ ಜೋಡೋ ಯಾತ್ರೆ
ಭಾರತ್ ಜೋಡೋ ಯಾತ್ರೆ ಮಾಡಂತ ಸಂದರ್ಭದಲ್ಲಿ ಎಲ್ಲ ಅಲೆಮಾರಿಗಳು, ಆದಿವಾಸಿಗಳು, ಬುಡಕಟ್ಟುಗಳಿಗೆ ನ್ಯಾಯ ಕೊಡ್ತೀನಿ ಅಂತಂದೇಳಿ ಸನ್ಮಾನ್ಯ ರಾಹುಲ್ ಗಾಂಧಿ ಭರವಸೆ ನೀಡಿದ್ರು. ಹಾಗಾಗಿ ನಾವು ರಾಹುಲ್ ಗಾಂಧಿ ಹತ್ರ ಈ ಮಾತನ್ನು ನಾವು ತಿಳಿಸೋದಕ್ಕಾಗಿ, ಅವ್ರ ಹತ್ರ ಬೇಡಿಕೊಳ್ಳೋದಕ್ಕಾಗಿ, ಮನವಿ ಮಾಡೋದಕ್ಕಾಗಿ ನಾವು ಡೆಲ್ಲಿಗನ್ನ ಹೋಗ್ತಾ ಇದೀವಿ ಸರ್.
ಇತ್ತೀಚೆಗೆ ಮೊನ್ನೆ ಒಂದ್ ಎರಡ್ ಮೂರ್ ಎರಡ್ ದಿವಸ ಹಿಂದೆ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಯಿತು. ಅಲ್ಲೂ ಕೂಡ ಆ ಏನು ಬೇಡ ಮತ್ತೊಂದ್ ಕಡೆ ಇದು ಕೊರಚ ಬಿಲ್ಲವ ಇವರೆಲ್ಲ ಅಂದ್ರೆ ಕೊರಚ ಇವರೆಲ್ಲ ಕೂಡ ಬಂದಿದ್ರು. ಅವ್ರದ್ದು ಕೂಡ ಇದೇ ಹೋರಾಟ ಇರುವಂತದ ನೀವು ಗಮನಿಸಿದ್ದೀರ ಅನ್ಸುತ್ತೆ.
ಆ ಇಲ್ಲ ಸರ್, ಇಲ್ಲ ಸರ್, ಅವ್ರದ್ದು ನಾಲ್ಕು ಪರ್ಸೆಂಟ್ ನಾಗಮೋಹನ್ ದಾಸ್ ವರದಿಯಲ್ಲಿತ್ತು. ಆ ನಮ್ಮನ್ನ ಒಂದು ಪರ್ಸೆಂಟ್ ಅವ್ರದ್ರಲ್ಲಿ ಹಾಕಿ ಮರ್ಜ್ ಮಾಡಿದ್ರು.
ಹ್ಮ್
ಅವ್ರೇನ್ ಮಾಡ್ತಿದ್ರು ಅಂದ್ರೆ ನಮಗೆ ಐದು ಸಾಲದ್ದು ಮತ್ತೆ ಇನ್ನೊಂದೆರಡು ಕೊಡ್ಬೇಕು ಅಂತಂದೇಳಿ ಅವ್ರು ಏಳು ಪರ್ಸೆಂಟ್ ಕೇಳೋದಕ್ಕೆ ಅವ್ರು ಹೋರಾಟ ಮಾಡ್ತಾ ಇದಾರ.
ಹ್ಮ್
ಅವ್ರು ಹೋರಾಟ ಮಾಡಿ ರಸ್ತೆ ತಡೆ ಮಾಡಿದ್ರು.
ಹ್ಮ್
ಅವರಲ್ಲಿ ದುಡ್ಡಿದೆ, ಹಣ ಇದೆ, ಆ ರಾಜಕೀಯ ಶಕ್ತಿ ಇದೆ ಅವ್ರ ಹತ್ರ.
ಹ್ಮ್
ನಮ್ಮಲ್ಲಿ ನಾವು ಇವತ್ತು ತಿಂಗಳಾನುಗಟ್ಟಲೆ ನಾವು ಹೋರಾಟ ಮಾಡ್ತಾ ಇದೀವಿ. ಯಾವುದೇ ನಾವು ಪೊಲೀಸರಿಗೆ ಅಡಚಣೆ ಮಾಡಿಲ್ಲ, ನಾವ್ ಯಾವ್ದು ರಸ್ತೆಗಿಳ್ದಿಲ್ಲ, ನಮಗೆ ಧ್ವನಿ ಇಲ್ಲ.
ಹ್ಮ್
ನಮ್ಮನ್ನ ನಾವೇನಾದ್ರು ರಸ್ತೆಗಿಳಿದ್ರೆ ಪೊಲೀಸರು ಹಿಡ್ಕೊಂಡೋಗಿ ಒಳಗಾಗ್ತಾರ ಅಂತೇಳಿ ಭಯದಿಂದ ನಾವು ಶಾಂತಿಯುತವಾಗಿ ನಾವು ರಾಜಕೀಯಕ್ಕೆ ನಾವು ಮನವಿ ಮಾಡ್ಕೊಂತೀವಿ ಸರ್. ನಮ್ಮಲ್ಲಿ ಆ ಶಕ್ತಿ ಇಲ್ಲ ಸರ್.
ಹ್ಮ್ ಈಗ ಶಕ್ತಿ ಇಲ್ದಿದ್ದಂತ ಧ್ವನಿಗಳನ್ನ ಏನೋ ಧ್ವನಿನೇ ಅಡಸ್ಬಿ ಅಡಗಿಸ್ಬಿಟ್ಟಿದ್ದಾರೆ. ನಿಮ್ಮನ್ನ ಯಾರು ಕೇಳೋರಿಲ್ಲ, ಆ ರೀತಿ ಪರಿಸ್ಥಿತಿ ಆಗಿದೆ.
ಹೌದು ಸರ್. ಈಗ ನಮ್ಮಲ್ಲಿ ಈಗ ಅದೇ ಆ ಕ್ಯಾಬಿನೆಟ್ ಅಲ್ಲಿ ಅವ್ರು ಮಾಡ್ಬೇಕಾದ್ರೆ ನಮ್ಮಲ್ಲಿ ಒಂದು ಎಂ ಎಲ್ ಎ ಇಲ್ಲ, ಒಂದು ಎಂ ಪಿ ಇಲ್ಲ, ಒಂದು ಸದಸ್ಯರಿಲ್ಲ ಅಲ್ಲಿ. ನಮ್ಮವರು ಅಟ್ಲೀಸ್ಟ್ ಈ ಸಣ್ಣ ಸಮುದಾಯಗಳ ಮುಖಂಡರಾದ್ರೂ ಕರೆಸಿ ಆದ್ರೆ ಮಾತಾಡೋಣ ಅನ್ನೋದು ಸೌಜನ್ಯ ಕೂಡ ಇವತ್ತು ರಾಜ್ಯ ಮುಖ್ಯಮಂತ್ರಿಗಳು ಇಲ್ಲ ಅಂದ್ರೆ ನಾವು ಎಲೆಕ್ಷನ್ ಸಂದರ್ಭದಲ್ಲಿ ಟೆಂಟ್ ಟೆಂಟ್ ಹೋಗಿ ನಮಗೆ ನ್ಯಾಯ ಕೊಡ್ತಾರಂತಂದೇಳಿ ನಾವು ಭರವಸೆಯಿಂದ ಓಟ್ ಹಾಕಿದ್ದೀವಿ.
ಹ್ಮ್
ಇವತ್ತು ನಮ್ಮನ್ನ ಎಲ್ಲವೂ ಕೂಡ ನಮ್ಮ ಹುಸಿ ಆಗಿದೆ. ನಮ್ಮ ಮಕ್ಕಳ ಕಣ್ಣೀರು, ನಮ್ಮ ಕಣ್ಣೀರು ಇವತ್ತು ಭಿಕ್ಷೆ ಬೇಡೋದಕ್ಕೆ ಆಗದೆ ನಾವು ಯಾವ ರೀತಿ ಬದುಕ್ತದೆ ಅಂದ್ರೆ ಅಷ್ಟು ಅಧ್ವಾನದಿಂದ ಬದುಕ್ತಾ ಇದೀವಿ ಸರ್ ನಾವು.
ಈಗ ನಿಮ್ಗೆ ಯಾರು ಕೂಡ ಸರ್ಕಾರದಿಂದ ಯಾರು ಕೂಡ ಅಧಿಕಾರಿಗಳಾಗ್ಲಿ ಸಚಿವರಾಗ್ಲಿ ಕೂಡ ಯಾರು ಬಂದು ನಿಮ್ ಬೇಡಿಕೆನ ಆಲ್ಸ್ ಆಲಿಸಿಲ್ಲ. ಒಂದ್ ತಿಂಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಫ್ರೀಡಂ ಪಾರ್ಕ್ ಅಲ್ಲಿ.
ಇಲ್ಲೇವರೆಗೆ ಒಬ್ಬ ಸಚಿವರು ಬಂದಿಲ್ಲ, ಒಬ್ಬ ಎಂ ಎಲ್ ಎ ಬಂದಿಲ್ಲ, ಒಬ್ಬರು ಅಧಿಕಾರಿ ಕೂಡ ಬಂದಿಲ್ಲ, ನಮ್ಮ ಕಡೆಗೆ ತಿರುಗಿ ಕೂಡ ನೋಡಿಲ್ಲ ಯಾರು ರಾಜಕಾರಣಿಗಳು. ಮತ್ತೆ ನಾವು ಉಪವಾಸನೆ ಸತ್ಯಾಗ್ರಹ ಮಾಡ್ತಾ ಇದೀವಿ. ಇಲ್ಲಿಂದನೇ ನಾವು ಭಿಕ್ಷೆ ಬೇಡ್ಕೊಂಡ್ ಬಂದು ಊಟ ಮಾಡ್ತಾ ಇದೀವಿ ಸರ್ ಕೆಲವು ಜನ ರಾತ್ರಿ.
ಹೌದು, ಯಾಕಂದ್ರೆ ನಿಮ್ಮ ಜೀವನ ಬಹಳ ಕಷ್ಟ ಇರುವಂತದ್ದು. ಈಗ ಸರ್ಕಾರ ಅಂತೂ ತೀರ್ಮಾನ ಮಾಡಿದೆ, ಸರ್ಕಾರ ಅಂತೂ ತೀರ್ಮಾನ ಮಾಡಿದೆ, ಮತ್ತೆ ನಿಮ್ಮ ಬೇಡಿಕೆಗೆ ಅವರು ಸ್ಪಂದಿಸೋದಿಲ್ಲ.
ಹೌದು ಸರ್.
ಈಗ ಆಲ್ರೆಡಿ ಕೂಡ ನೇಮಕಾತಿ ಎಲ್ಲವನ್ನು ಕೂಡ ಆದೇಶ ಮಾಡಿರುವಂತದ್ದು. ಈಗ ಹಿಂಗೆ ಆದ್ರೆ ಹೆಂಗೆ ಕತೆ ಮುಂದೆ, ಹೆಂಗೆ ಕತೆ ಮುಂದೆ, ಹೆಂಗೆ ಪರಿಸ್ಥಿತಿ, ಹೆಂಗೆ ಹೋರಾಟ, ಹೆಂಗೆ ಹಿಂಗೆ ಅಲ್ಲೇ ಹೋರಾಟ ಮಾಡ್ತೀರಾ ಯಾವ ರೀತಿ?
ನಾವು ಇದೇ ರೀತಿ ಕಂಟಿನ್ಯೂ ಆಗಿ ವರ್ಷ ಆಗ್ಲಿ ಎರಡು ವರ್ಷ ಆಗ್ಲಿ ಹಿಂಗೆ ಕಂಟಿನ್ಯೂ ಹೋರಾಟ ಮಾಡ್ತೀವಿ. ಇಲ್ಲೇನು ನಾವು ಭಿಕ್ಷೆ ಬೇಡ್ಕೊಂಡು ಊಟ ಮಾಡ್ತೀವಿ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಯಾವಾಗ್ಲೂ ಇಲ್ಲ. ಇವಾಗ್ಲೂ ನಮ್ಮನ್ನ ವಿದ್ಯಾಭ್ಯಾಸ ಕಳ್ಕೊಂಡ್ರು, ಬಾಬಾ ಸಾಹೇಬ್ರು ಕೊಟ್ಟ ಮೀಸಲಾತಿ ಕೂಡ ಕಸ್ಕೊಂಡ್ರು. ಹಾಗಾಗಿ ನಾವು ನಿರಂತರ ಹೋರಾಟ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡಿದೀವಿ. ಅಲೆಮಾರಿಗಳು ನಮ್ಮ ಒಂದು ಪರ್ಸೆಂಟ್ ಅನ್ನು ಕೊಡ್ಬೇಕು ಅಂತಂದೇಳಿ ಹೋರಾಟ ಒಂದ್ ಕಡೆಗೆ, ಒಂದ್ ಕಡೆ ನ್ಯಾಯಾತೀತ ನಮ್ಮದ ನ್ಯಾಯಮೂರ್ತಿಗಳ ಹತ್ರ ಕೂಡ ನಾವು ನ್ಯಾಯಾಲಯಕ್ಕೆ ಕೂಡ ಮೊರೆ ಹೋಗೋದಕ್ಕೆ ನಾವು ಭಿಕ್ಷೆ ಬೇಡಿ ಹಣವನ್ನು ಕ್ರೋಢೀಕರಣ ಮಾಡ್ತಾ ಇದೀವಿ ಸರ್.
ಹ್ಮ್ ನಿಮ್ ಹೋರಾಟಕ್ಕೆ ಯಾರು ಬೆಂಬಲ ವ್ಯಕ್ತಪಡಿಸಿದ್ದಾರೆ? ಒಂದಷ್ಟು ಜನ ಬಂದಿದ್ರು ಅನ್ಸುತ್ತೆ, ಬೇರೆ ಬೇರೆ ಮುಖಂಡರುಗಳು.
ಆ ಒಂದು ಎಡಗೈ ಅಂದ್ರೆ ಎಡಗೈ ಸಮುದಾಯದವ್ರು ಮಾತ್ರ ನಿರಂತರವಾಗಿ ನಮ್ ಬೆಂಬಲ ಇದ್ರು. ನಮ್ ಬೆಂಬಲ ಇದ್ದು ನಿಮಗೆ ನ್ಯಾಯ ಕೊಡ್ಸೋ ತನಕ ನಾವು ಬಿಡೋದಿಲ್ಲ ಅಂತಂದೇಳಿ ಅವ್ರು ಸಾಕಷ್ಟು ಹೋರಾಟಗಳು ಮಾಡಿದ್ರು.
ಹ್ಮ್
ಅವ್ರದ್ದು ಅವ್ರದ್ದು ಕೂಡ ವಿಫಲವಾಯ್ತು. ಮತ್ತು ಈ ರಾಜ್ಯದಲ್ಲಿ ಇರುವಂತ ಎಲ್ಲಾ ಸಾಹಿತಿಗಳು, ಎಲ್ಲಾ ಆ ಬರಹಗಾರರು ಎಲ್ಲರೂ ಬರಗೂರು ರಾಮಚಂದ್ರಪ್ಪಯಿಂದ ಹಿಡಿದು ದೇವನೂರು ಮಹಾದೇವಪ್ಪನಿಂದ ಹಿಡಿದು ಎಲ್ರೂ ನಮ್ಮ ಪರ ಮಾತಾಡ್ತಾ ಇದಾರ. ಆದ್ರೂ ಯಾರು ಕೂಡ ನಮಗೆ ನ್ಯಾಯ ಒದಗಿಸಿಕೊಟ್ಟಿಲ್ಲ ಸರ್.
ಈ ಮೂಲಕ ಇವಾಗ ಈಗ ಈ ತೀರ್ಮಾನ ಕೈಗೊಳ್ಬೇಕಾಗಿರುವಂತದ್ದು ಸರ್ಕಾರ ಮತ್ತು ಅದರಲ್ಲೂ ಮುಖ್ಯಮಂತ್ರಿಗಳು. ನೀವ್ ಏನ್ ಹೇಳಕ್ ಬಯಸ್ತೀರಾ ಸಣ್ಣ ಮಾರಪ್ಪ ಅವರೇ?
ನಾವು ಲಾಸ್ಟ್ ಏನು ಕೇಳ್ತಾ ಇದೀವಿ ಮುಖ್ಯಮಂತ್ರಿಗಳಿಗೆ, ನಾಗಮೋಹನ್ ದಾಸ್ ಅವ್ರ ನಿವೃತ್ತಿ ನಾಗಮೋಹನ್ ದಾಸ್ ನೀವು ಆ- ಆಯೋಗ ಮಾಡಿದ್ರಿ, ಈ ರಾಜ್ಯದ ತೆರಿಗೆ ಹಣ ನೂರ ಮೂವತ್ತು ಕೋಟಿ ಖರ್ಚು ಮಾಡಿ ಮಾಡಿದ್ರಿ. ನಮ್ಮದು ಸ್ಪಷ್ಟವಾಗಿ ಸದಾಶಿವ ಆಯೋಗ ಇರ್ಬೋದು, ಮಾಧವಸ್ವಾಮಿ ಆಯೋಗ ಇರ್ಬೋದು, ಇವರ ಮ- ನಾಗಮೋಹನ್ ದಾಸ್ ಆಯೋಗದಲ್ಲಿ ಕೂಡ ಸ್ಪಷ್ಟವಾಗಿ ನಮ್ಮ ಅಲೆಮಾರಿಗಳಿಗೆ ಒಂದ್ ಪರ್ಸೆಂಟ್ ಕೊಡ್ಬೇಕಂತ ಎಲ್ಲಾ ಕಮಿಷನ್ಗಳು ಹೇಳಿದಾವೆ. ತಾವು ನಮಗೆ ಮೋಸ ಮಾಡಿದ್ರಿ, ಕೊಟ್ರೆ ನಮಗೆ ಒಂದ್ ಪರ್ಸೆಂಟ್ ಕೊಡ್ರಿ, ಇಲ್ಲಾಂದ್ರೆ ಭಿಕ್ಷೆ ಬೇಡೋದಕ್ಕೆ ನಾವು ಬೇಟೆ ಆಡಿ ಬದುಕೋದಕ್ಕೆ ನಮಗೆ ಅನುಮತಿ ಕೊಡ್ರಿ, ಈ ರಾಜ್ಯದಲ್ಲಿ ಪರ್ಮಿಷನ್ ಕೊಡ್ರಿ ಅಂತ ಕೇಳ್ತಾ ಇದೀವಿ ಸರ್.
ಓಕೆ, ತುಂಬಾ ಧನ್ಯವಾದ ಸಣ್ಣ ಮಾರಪ್ಪ ಅವರೇ ಮಾತಾಡೋದಕ್ಕೆ. ಅಂದ್ರೆ ಒಂದು ನಿಮ್ಮ ಹೋರಾಟಕ್ಕೆ ಯಶಸ್ಸು ಸಿಗ್ಲಿ ಅನ್ನೋದು ಮತ್ತು ಜೊತೆಗೆ ನಿಮ್ಮ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸ್ಲಿ ಅನ್ನೋದು ಕೂಡ ಫೆಡರಲ್ ಕರ್ನಾಟಕದ ಒಂದು ಅನಿಸಿಕೆ, ಅಭಿಪ್ರಾಯ ಆಗಿರುವಂತದ್ದು. ನೋಡೋಣ ಸರ್ಕಾರ ಏನ್ ಮಾಡುತ್ತೆ ಅನ್ನೋದನ್ನ. ಧನ್ಯವಾದ ಸಣ್ಣ ಮಾರಪ್ಪ ಅವರೇ.
ತುಂಬಾ ತಮಗೂ.